ನೋಡಿ, ಕಬ್ಬು ಎಷ್ಟು ದಪ್ಪ ಇದೆ ನೋಡಿ. ಅವರು ಹಿಡ್ಕೊಂಡಿರೋಂಥ ಕಬ್ಬು ಎಷ್ಟು ದಪ್ಪ ಇದೆ, ಎಷ್ಟು ಲಾಂಗ್ ಆಗಿ ಬಂದಿದೆ ನೋಡಿ. ನೋಡಿ, ನೀರು ಸಫಿಷಿಯೆಂಟ್ ಇದ್ದು ಇದಕ್ಕೆ ಎಲ್ಲ ನೀರು ಗೀರು ಎಲ್ಲ ಸಫಿಷಿಯೆಂಟ್ ಇದ್ದಿದ್ರೆ ಇನ್ನೂ ಎಷ್ಟು ಲೆಂತ್ ಬರ್ತಿತ್ತು, ಎಷ್ಟು ದಪ್ಪ ಬರ್ತಿತ್ತು. ಇದು ಹರಿ ನೀರಿಗಾಗಿ ಹರಿ ನೀರಿರೋದ್ರದ್ದು ಇಷ್ಟು ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ. ಇನ್ನು ನೀರು ಸಫಿಷಿಯೆಂಟ್ ಇದ್ದಿದ್ರೆ ಹೆಂಗೆ ಬರೋಕ್ಕಿಲ್ಲ ನೋಡಿ ಕಬ್ಬು. ಪವರು, ಗ್ರೀನ್ ಗೋಲ್ಡು ಇವೆಲ್ಲ ನಾವು ಯೂಸ್ ಮಾಡಿದ್ದೇವೆ ಈ ಕಬ್ಬಿಗೆ. ಹಾಂ, ಹಚ್ಚ ನೋಡಿ, ಒಂದು ಕೋಲು ಎಷ್ಟು ಗಣ್ಣಿದೆ ಏನು ಅನ್ನೋದು, ಎಷ್ಟು ತೂಕ ಇದೆ ಅನ್ನೋದು ಒಂದು ಕೋಲು ತೂಕ ಮಾಡ್ತಾ ಇದ್ದಾವೆ ನೋಡಿ.
ನೀರು.
ನಾಲ್ಕು ಕೆ ಜಿ ಒಂಬೈನೂರ ಎಪ್ಪತ್ತೆರಡು ಗ್ರಾಮ್ ಇದೆ ಒಂದು ಕೋಲು, ನಾಲ್ಕು ಕೆ ಜಿ ಒಂಬೈನೂರ ಎಪ್ಪತ್ತೆರಡು. ಇದು ಅಷ್ಟು ಒಟ್ಟು ಚೆನ್ನಾಗಿರೋ ಕೋಲು. ಇದರಲ್ಲಿ ನಾವು ಸದಿ ಸರಿಸವ ಸಾಧಾರಣ ಮೂರ ಕೆ ಜಿ ಅವರೇಜ್ ಮೂರು ಕೆ ಜಿ ಹಿಡ್ಕೊಂಡ್ರೂ ಒಳ್ಳೆ ಚೆನ್ನಾಗಿ ಇಳುವರಿ ಬಂದೈತಿ ಅಂತ ನಮ್ಮ ಅರ್ಥ. ನೋಡಿ, ನಮ್ಮದು ಲಾಸ್ಟ್ ಟ್ರಿಪ್ಪು ತೂಕ ಚೆನ್ನಾಗೈತಿ ಅಂತ ಹೇಳ್ತಾರೆ ಮೇಸ್ತ್ರಿಗಳು ತುಂಬೋರು. ನೋಡಿ, ನಾವು ಬಳಸಿರೋಂಥ ಪ್ರಾಡಕ್ಟುಗಳು ಇಲ್ಲೇ ಅದಾವೆ. Golden Soil company bio fertiliser liquid five litre can, sugar cane ಅಂತೇಳಿ, N P K, Rakshak power, green gold ಇವೆಲ್ಲ ನಾವು ಯೂಸ್ ಮಾಡಿದ್ದೇವೆ ಈ ಕಬ್ಬಿಗೆ.
क्या? क्या?
ನಮಸ್ತೆ ರೈತ ಬಾಂಧವರೇ, ನಾವು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ಕೋಟಿಯಾಳ್ ಗ್ರಾಮ. ನಮ್ಮ ಹೆಸರು ಬಂದ್ಬಿಟ್ಟು ಲೋಕೇಶ್ ದೇಶಗತ್ತಿ ಅಂತೇಳಿ. ನಾವು ಈಗ ಸತತವಾಗಿ ನಾಲ್ಕು ವರ್ಷದಿಂದ Golden Soil ಕಂಪ್ನಿ ಗೊಬ್ಬರಗಳನ್ನು ಮತ್ತು ಔಷಧಿಗಳನ್ನು ಬಳಸ್ತಾ ಬಂದಿದ್ದೇವೆ. ನಾವು Golden Soil ಕಂಪ್ನಿ ಪ್ರಾಡಕ್ಟಲ್ಲಿ ಕಬ್ಬು ಎರಡನೇ ವರ್ಷ ಆಯಿತು ಬೆಳೆಯಕತ್ತಿ. ಫಸ್ಟ್ನೇ ವರ್ಷ ನಂದು ಭಾಳ ಚೆನ್ನಾಗಿ ಬಂದಿತ್ತು. ಈ ವರ್ಷ ಕುಳಿಯ ಕಬ್ಬಿದು ಕಟಿಂಗ್ ಆಗ್ತಾಯಿದೆ. ಈ ವರ್ಷ ನೋಡಿ, ನಮ್ಮದು ಬೇಸಿಗೆಯಲ್ಲಿ ಸತತವಾಗಿ ಕಂಟಿನ್ಯೂ ಮೂರರಿಂದ ನಾಲ್ಕು ತಿಂಗಳು ಈ ಕಬ್ಬಿಗೆ ನೀರಿದ್ದಿಲ್ಲ. ಬೋರ್ವೆಲು ಫೇಲ್ ಆಗಿಬಿಟ್ಟು ನೀರು ಹೋಗಿತ್ತು. ಹಂಗೆ ಜೀವಡಕನ ಪೂರ್ತಿ ನೀರು ಕೊಟ್ಟಿದ್ವಿ ಇದಕ್ಕೆ. ಈ ಸರಿ ಕಟಿಂಗ್ ಆಗ್ತಾಯಿದೆ ಈಗ. ನೋಡಿ, ನಮ್ಮ ಕಬ್ಬು ಎಷ್ಟು ಚೆನ್ನಾಗಿ ಬಂದಿದೆ ಏನು ಅನ್ನೋದ್ರ ಬಗ್ಗೆ ನೋಡಿ. Golden Soil ಕಂಪ್ನಿ ಪ್ರಾಡಕ್ಟಲ್ಲಿ ಬೆಳೆದಿರುವಂಥ ಕಬ್ಬು ನೋಡಿ, ಸೈಜು ನೋಡಿ, ಸೈಜ್ ಹೆಂಗಿದೆ ಏನು. ಇದು ನೀರು ಸಫಿಷಿಯೆಂಟ್ ನೀರಿದ್ದರೆ ಇನ್ನೂ ಚೆನ್ನಾಗಿ ಬರೋದು. ಒಂದು ಎಕ್ರೆಗೆ ಏನಿಲ್ಲ ಅಂದ್ರೂ ಒಂದು ಎಂಬತ್ತರಿಂದ ತೊಂಬತ್ತು ಟನ್ ಕಬ್ಬು ಇಳುವರಿ ನಿರೀಕ್ಷೆ ಇತ್ತು ನಮ್ಮದು. ನೀರು ಕಡಿಮೆ ಆದರೂ ಕೂಡ ನಮ್ಮದು ಈ ಸರಿ ಇಳುವರಿ ಅಡ್ಡಿ ಇಲ್ಲ, ಒಂದು ಸಮಾಧಾನಕರವಾಗಿ ಇಳುವರಿ ಚಲೋ ಬಂದೈತಿ ಅಂತೇಳಿ ನಾವು ಹೇಳೋಕೆ ಇಷ್ಟಪಡ್ತಿದ್ದೇವೆ. ಕೆಮಿಕಲ್ ಹಾಕಿದರೆ ಎಷ್ಟು ಬರ್ತಿದ್ದಿಲ್ಲ. ಈ ಕಡೆ ನಮ್ಮ ಭಾಗದಾಗೆಲ್ಲ ಕೆಮಿಕಲ್ ಹಾಕಿ ಸರ್ಕಾರಿ ಗೊಬ್ಬರ ಹಾಕಿ ಬೆಳೆದಾರ, ನೀರೆಲ್ಲ ಸಂಪದಾವೆ. ಆದರೂ ಕೂಡ ಇಷ್ಟೊಂದು ಇಳುವರಿ ಬಂದಿಲ್ಲ. ಮೂವತ್ತು ಒಂದು ಎಕರೆ ಮೂವತ್ತು ಮೂವತ್ತೈದು ಟನ್ ಬಂದಿದೆ. ಎಲ್ಲ ರೈತ ಬಾಂಧವರು Golden Soil ಕಂಪ್ನಿ ಪ್ರಾಡಕ್ಟನ್ನು ಬಳಸ್ಬಿಟ್ಟು ಯಾವುದೇ ಬೆಳೆ ಆದರೂ ಮಾಡ್ಬೋದು ಅಂತೇಳಿ ಈ ಮೂಲಕ ನಾನು ರೈತರಿಗೆ ಹೇಳೋಕೆ ಇಷ್ಟಪಡ್ತಿದ್ದೇನೆ. ರೈತ ಬಾಂಧವರೇ, ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಸ್ವಲ್ಪ ನೀರು ಕಡಿಮೆ ಆದರೂ ಕೂಡ ಬೇಸಿಗೆಯಲ್ಲಿ ಮೇಂಟೆನನ್ ಮೇಂಟೆನೆನ್ಸ್ ಆಗುತ್ತೆ. ನೋಡಿ, ನೀರು ಸಫಿಷಿಯೆಂಟ್ ಇಲ್ಲ ಅಂದರೂ ಕೂಡ ಈ ಥರ ಸೈಜ್ ಬಂದಿದೆ ಕಬ್ಬು. ನೋಡಿ, ಎಲ್ಲ ರೈತರು ಧಾರಾಳವಾಗಿ ಈ Golden Soil ಕಂಪ್ನಿ ಪ್ರಾಡಕ್ಟನ್ನು ಬಳಸ್ಕೊಂಡು ಯಾವುದೇ ಪೀಕ್ ಆದ್ರೂ ಮಾಡ್ಬೋದು ಅಂತೇಳಿ ಈ ಮೂಲಕ ನಾನು ರೈತರಿಗೆ ಹೇಳೋಕೆ ಇಷ್ಟಪಡ್ತಿದ್ದೇನೆ. ರೈತ ಬಾಂಧವರೇ, ನೋಡಿ ಸೈಜ್, ನೋಡಿ ಸೈಜ್ ಹೆಂಗಿದೆ ಕಬ್ಬು ನೋಡಿ, ಒಳ್ಳೆಯ ಸೈಜ್ ಬಂದಿದೆ, ಒಳ್ಳೆಯ ದಪ್ಪ ಬಂದಿದೆ. ಕೆಮಿಕಲ್ ಹಾಕಿ ಬೆಳೆದಿರುವಂಥವು ಸರ್ಕಾರಿ ಗೊಬ್ಬರ ಸಾಕಮಟ ಹಾಕಿ ಬೆಳೆದಿದ್ದಾರೆ, ಆದರೂ ಈ ಇಳುವರಿ ಬಂದಿಲ್ಲ. ಮೂವತ್ತು ಮೂವತ್ತೈದು ಲಾಸ್ಟ್ ಬಂದಿದ್ದಾವೆ. ಅದಕ್ಕೆ ಇದಕ್ಕೂ ಟ್ಯಾಲಿ ಮಾಡಿದರೆ ಇದು ನೂರಕ್ಕೆ ನೂರು ಉತ್ತಮ. ನಾನು ಆಲ ಈಗ ನಾಲ್ಕು ವರ್ಷದಿಂದ Golden Soil ಕಂಪ್ನಿ ಪ್ರಾಡಕ್ಟ್ ಬಳಸ್ತಾ ಇದ್ದೀನಿ. ಇದು ನಂದು ಎರಡನೇ ವರ್ಷದ ಕಬ್ಬು, ಕೂಳಿ ಕಬ್ಬು ಇದು, ಕೂಳೆವು. ಆದರೂ ಕೂಡ ಇಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಕಬ್ಬು ಎಷ್ಟು ದಪ್ಪ ಇದೆ ನೋಡಿ, ಅವರು ಹಿಡ್ಕೊಂಡಿರೋಂಥ ಕಬ್ಬು ಎಷ್ಟು ದಪ್ಪ ಇದೆ, ಎಷ್ಟು ಲಾಂಗ್ ಆಗಿ ಬಂದಿದೆ ನೋಡಿ. ನೋಡಿ, ನೀರು ಸಫಿಷಿಯೆಂಟ್ ಇದ್ದು ಇದಕ್ಕೆ ಎಲ್ಲ ನೀರು ಗೀರು ಎಲ್ಲ ಸಫಿಷಿಯೆಂಟ್ ಇದ್ದಿದ್ದರೆ ಇನ್ನೂ ಎಷ್ಟು ಲೆಂತ್ ಬರ್ತಿತ್ತು, ಎಷ್ಟು ದಪ್ಪ ಬರ್ತಿತ್ತು. ಇದು ಹರಿ ನೀರಿಗಾಗಿ ಹರಿ ನೀರಿರೋದ್ರದ್ದು ಇಷ್ಟು ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ. ಇನ್ನು ನೀರು ಸಫಿಷಿಯೆಂಟ್ ಇದ್ದಿದ್ದರೆ ಹೆಂಗೆ ಬರೋಕ್ಕಿಲ್ಲ. ನೋಡಿ ಕಬ್ಬು ನೋಡಿ, ಅದು ಎಷ್ಟು ಉದ್ದ ಬಂದಿದೆ, ಎಷ್ಟು ದಪ್ಪ ಇದೆ. ಅದು ಎಣಸ್ರಿ, ಎಷ್ಟು ಗಣ್ಣದಾವ ನೋಡಿ ಎಣಸ್ರಿ, ಎಷ್ಟು ಗಣ್ಣದಾವ ನೋಡಿ ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತಾರು, ಮೂವತ್ತೇಳು.
ಫೋಲ್ಡ್ ಮಾಡ್ಕೆ ಕೆಳಗೆ ಬಕ್ಷ, ಕೆಳಗೆ ಬಕ್ಷ, ಮುಟ್ಟು ಮುಟ್ಟು ಎಣಸು, ಹಂಗಾರೆ ಕ್ಲೀನ್ ಆಗ್ತೈತಿ.
ಇತ್ತ ಇನ್ನು ತೊಂಡಿದೆ.
ಮೂವತ್ತೇಳು ಮೂವತ್ತೇಳು ಮೂವತ್ತೆಂಟು ಗಣಿಕೆ ಬರುತ್ತೆ.
ಹ್ಞೂ, ತೊಂಡಿತ್ತದು.
ಹಾಂ, ಅದೇ ಮೂವತ್ತೇಳು ಮೂವತ್ತೆಂಟು ಗಣಿಕೆ ಬರುತ್ತೆ.
ಹ್ಞೂ,
ನೋಡಿ ಗಣ್ಣು ಎಷ್ಟು ದಪ್ಪ ಇದೆ ನೋಡಿ, ಸೈಜ್ ಸೈಜ್ ಹೆಂಗಿದೆ ಅದು
ಸೈಜ್ ಭಾಳ ದಪ್ಪ ಐತ್ರಿ.
ನೋಡಿ, ಸೈಜು ನೋಡಿ, ಸೈಜು ಬಿದಿರು ನೋಡಿ ಅನ್ಕತ್ತೆ, ಬಿದಿರು ಬಿದಿರು ಕೋಲು ನೋಡಿ ಅನ್ಕತ್ತೆ. ಮ್ಯಾಕ್ ಎತ್ತಿರಿ ಸ್ವಲ್ಪ ನೋಡಿ, ನೋಡಿ ಬಿದಿರು ಕೋಲು ಜೋಲಿ ಹಿಡಿಯೋಕೆ ಆಗ್ತಾಯಿಲ್ಲ ನೋಡಿ, ಎಷ್ಟು ಲಾಂಗ್ ಇದೆ. ಹಾಂ, ಜೋಲಿ ಹಿಡಿಯೋಕನ ಆಗ್ತಾಯಿಲ್ಲ, ಅಷ್ಟು ತೂಕ ಇದೆ. ಅದು ಕಟ್ ಮಾಡಿಬಿಟ್ಟು ಇವಾಗ ತೂಕ ಮಾಡೋಣ, ಎಷ್ಟು ಕೆ ಜಿ ಬರುತ್ತೆ ಅನ್ನೋದು ತೋರ್ಸೋಣ ರೈತರಿಗೆ. ಇದು ನೋಡಿ, ಇದು ಕಟ್ ಮಾಡಿಬಿಟ್ಟು ಇವಾಗ ತೂಕ ಆಗ್ತದೆ, ಎಷ್ಟು ಕೆ ಜಿ ಬರುತ್ತೆ ಅನ್ನೋದು. ಹಾಂ, ಹಚ್ಚ ನೋಡಿ, ಒಂದು ಕೋಲು ಎಷ್ಟು ಗಣ್ಣಿದೆ ಏನು ಅನ್ನೋದು, ಎಷ್ಟು ತೂಕ ಇದೆ ಅನ್ನೋದು ಒಂದು ಕೋಲು ತೂಕ ಮಾಡ್ತಾ ಇದ್ದಾವೆ. ಇಡು ನೋಡಿ, ಹಿಂಗಿಡು, ಹಿಂಗೆ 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 ಹಿಂಗಿಡು ಹಿಂಗೆ. ಹ್ಞೂ
ಸುಮಾರು ಸುಮಾರು ಇದು ಬಟ್ ಹಿಂಗೆ ಅಡ್ಡಕ್ಕ ನಂಗೆ
ಹಾಂ ಇಡು.
ಹಿಂಗೊಮ್ಮೆ ಹಿಂಗೊಮ್ಮೆ ಕ ಸುಮಾರು
ಹ್ಞೂ ಹಾಂ, ಸಾಕು ತಡಿ ಸಾಕು ತಡಿ ಸಾಕು ತಡಿ, ನಿಲ್ಲಲ್ಲ.
ಸುಮಾರು
ಹ್ಞೂ ನೋಡಿ, ನಾಲ್ಕು ಕೆ ಜಿ ಒಂಬೈನೂರ ಎಪ್ಪತ್ತೆರಡು ಗ್ರಾಮ್ ಇದೆ ಒಂದು ಕೋಲು.
ನಿಲ್ತದ.
ನಾಲ್ಕು ಕೆ ಜಿ ಒಂಬೈನೂರ ಎಪ್ಪತ್ತೆರಡು. ಇದು ಅಷ್ಟು ಒಟ್ಟು ಚೆನ್ನಾಗಿರೋ ಕೋಲು. ಇದರಲ್ಲಿ ನಾವು ಸದಿ ಸರಿಸವ ಸಾಧಾರಣ ಮೂರ ಕೆ ಜಿ ಅವರೇಜ್ ಮೂರು ಕೆ ಜಿ ಹಿಡ್ಕೊಂಡ್ರೂ ಒಳ್ಳೆ ಚೆನ್ನಾಗಿ ಇಳುವರಿ ಬಂದೈತಿ ಅಂತ ನಮ್ಮ ಅರ್ಥ. ನೋಡಿ, ಇದು ಒಂದು ಕೋಲು ನಾಲ್ಕು ಕೆ ಜಿ ಒಂಬೈನೂರ ಅರವತ್ತೆಂಟು ಗ್ರಾಮ್ ಬಂದಿದೆ. ಹಾಂ, ಸ್ವಲ್ಪ ಸ್ವಲ್ಪ ಕಡಿಮೆ ಐದು ಕೆ ಜಿ ಲೆಕ್ಕ. ನಮಗೆ ಮಿನಿಮಮ್ ಮೂರು ಕೆ ಜಿ ಬಂದ್ರೂ ಒಂದು ಕೋಲು ಮಿನಿಮಮ್ ಮೂರು ಕೆ ಜಿ ಬಂದ್ರೂ ಏನು ತೊಂದರೆ ಇಲ್ಲ ಅಂಥೇಳಿ ನಮ್ಮ ಅನಿಸಿಕೆ. ನೋಡಿ, ಇದು ಅಲ್ಲಿ ಬಿಸಿಲಲ್ಲಿ ನಮಗೆ ಅಂಕಿ ಸಂಖ್ಯೆಗಳು ಕಾಟದಲ್ಲಿ ಸ್ಕೇಲಲ್ಲಿ ಕಾಣ್ತಾ ಇಲ್ಲ. ಕಾಣಲಿಲ್ಲದಕ್ಕೆ ಇಲ್ಲಿ ಒಳಗಡೆ ಬಂದು ಇದು ಸ್ಕೇಲ್ ಮಾಡಿದ್ವಿ. ಒಂದು ಕೋಲಿನ ಲೆಕ್ಕ ಇದು.
ಆ ಕಾರಣದಿಂದ ಭೂಮಿ ವರ್ಷಕ್ಕೊರ್ಷ ಫಲವತ್ತಾಗ್ತೈತಿ, ಮಣ್ಣು ಇಂಪ್ರೂವ್ಮೆಂಟ್ ಆಗ್ತೈತಿ, ಮಣ್ಣು ಮಣ್ಣಿನ ಜೀವಿಗಳು ಅಭಿವೃದ್ಧಿ ಆಗ್ತವೆ. ಆ ಕಾರಣದಿಂದ ಎಲ್ಲ ರೈತರು ಆರ್ಗ್ಯಾನಿಕ್ ಕಂಪ್ನಿ ಆದಂಥ Golden Soil ಪ್ರಾಡಕ್ಟನ್ನು ಬಳಸ್ಕೊಂಡು ಯಾವುದೇ ಪೀಕಾದ್ರೂ ಮಾಡ್ಬೋದು ಅಂಥೇಳಿ ನಾನು ರೈತರಿಗೊಂದು ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಸತತವಾಗಿ ಇದು ಎರಡನೇ ವರ್ಷದ ಕಬ್ಬು, ಎರಡನೇ ವರ್ಷದ ಕಬ್ಬಾದರೂ ರೈತರಿಗೆ ಇದು ಒಂದು ಒಳ್ಳೆಯ ಸಂದೇಶ ಅಂತೇಳಿ ನಾನು ಹೇಳೋಕೆ ಇಷ್ಟ ಇಷ್ಟಪಡ್ತಿದ್ದೇನೆ ರೈತ ಬಾಂಧವರೇ. ನಮಸ್ಕಾರ.